ಒಂಟೆಗಳು ಸಹಾರಾವನ್ನು ಹೇಗೆ ಗೆಲ್ಲುತ್ತವೆ? ಭೂಮಿಯ ಅಂತಿಮ ಮರುಭೂಮಿ ಬದುಕುಳಿದವರನ್ನು ಭೇಟಿ ಮಾಡಿ. ವಾರಗಟ್ಟಲೆ ನೀರಿಲ್ಲ, ಅರವತ್ತು ಚಿನಲ್ಲಿ ಮರಳು ಬಿರುಗಾಳಿ. ಆದರೂ ಅದು ಬೆಳೆಯುತ್ತದೆ. ಅದು ಹೇಗೆಂದು ಇಲ್ಲಿದೆ. ರಹಸ್ಯ ಒಂದು, ಅದರ ಉಬ್ಬು ನೀರಲ್ಲ, ಅದು ಕೊಬ್ಬು. ಒಂದು ಪಾನೀಯವು ಅದನ್ನು ಎರಡು ವಾರಗಳವರೆಗೆ ಉಳಿಸಿಕೊಳ್ಳುತ್ತದೆ. ರಹಸ್ಯ ಎರಡು, ತುಪ್ಪಳವು ಶಾಖವನ್ನು ಪ್ರತಿಬಿಂಬಿಸುತ್ತದೆ. ಮೂಗಿನ ಹೊಳ್ಳೆಗಳು ನೆಲಮಾಳಿಗೆಗಳಂತೆ ಮುಚ್ಚಲ್ಪಡುತ್ತವೆ. ನಿರ್ಜಲೀಕರಣದಿಂದ ಬದುಕುಳಿಯಲು ಅದರ ರಕ್ತ ಕಣಗಳು ಸಹ ಅಂಡಾಕಾರದ ಆಕಾರದಲ್ಲಿರುತ್ತವೆ. ರಹಸ್ಯ ಮೂರು, ಕಣ್ಣಿನ ರೆಪ್ಪೆಗಳು ಮರಳನ್ನು ಫಿಲ್ಟರ್ ಮಾಡುತ್ತವೆ. ಪಾದಗಳು ಸ್ನೋಶೂಗಳಂತೆ ವರ್ತಿಸುತ್ತವೆ. ಮತ್ತು ಅದು ಕಳ್ಳಿಯನ್ನು ತಿನ್ನುತ್ತದೆ, ಚರ್ಮದಂತಹ ಅಂಗಾಂಶದಿಂದ ಕೂಡಿದ ಬಾಯಿ. ನಾವು ಮರುಭೂಮಿಯಲ್ಲಿ ಹೆಣಗಾಡುತ್ತಿರುವಾಗ ಒಂಟೆಗಳು ಅಡೆತಡೆಗಳನ್ನು ನೋಡಿ ನಗುತ್ತವೆ. ಇದು ಸಹಾಯ ಮಾಡಿದರೆ ಲೈಕ್ ಮಾಡಿ. ದೈನಂದಿನ ರಹಸ್ಯಗಳನ್ನು ಅನುಸರಿಸಿ. ಇಲ್ಲಿಯೇ ಇರಿ, ಮುಂದಿನದು ಇನ್ನೂ ಉತ್ತಮವಾಗಿದೆ.